ಪುರುಷರಿಗೆ ಪುರುಷಾಂಗದಲ್ಲಿ ಫೋರೆಸ್ಕಿನ್ ಬರುವುದಾದರೆ ಟೈಟ್ ಇದ್ದರೆ ಅದಕ್ಕೆ ಸುನ್ನತಿ ನಡೆಸಲಾಗುತ್ತದೆ. ತಕ್ಷಣವೇ ಈ ಶಸ್ತ್ರಚಿಕಿತ್ಸೆ ಮಾಡುವುದು ಬಹಳ ಮುಖ್ಯ. ಯಾವ ರೀತಿಯ ತ್ವರಿತ ಚಿಕಿತ್ಸೆ ಕೇರ್ ಹಾಗಲ್ಲ. ಈ ವಿಡಿಯೋದಲ್ಲಿ ನೋಡುತ್ತೇವೆ. ವಿಷಯಗಳು ಬಂದಿವೆ. ಪ್ಲೇಲಿಸ್ಟ್ ನೋಡಿ, ತಿಳಿವಳಿಕೆ ಮುಖ್ಯ. ಚರ್ಚೆಯಾಗದ ಹಲವು ವಿಷಯಗಳಿವೆ. ನಮ್ಮ ಚಾನೆಲ್ನಲ್ಲಿ ಪ್ಲೇ ಪಟ್ಟಿ ಹೋಗಿ ನೋಡಿ, ಸ್ಪಷ್ಟವಾಗಿ ತಿಳಿಯುವುದು ಬಹಳ ಮುಖ್ಯ. ಬಂದು ನಮ್ಮ ಕ್ಯೂಬಿಕ್ ಕೂದಲು ಇದು ಸಂಪೂರ್ಣ ಕ್ಷೌರ ಮಾಡಲು ಬಂದಿತು. ಶಸ್ತ್ರಚಿಕಿತ್ಸೆಗೆ ಶುದ್ಧತೆ, ಕ್ಲೀನ್ ಪ್ರೊಸೀಜರ್ ಮಾಡಬೇಕು, ಚೇತರಿಸಲು ಸಹಾಯ. ಕ್ಲೀನ್ ಪ್ರೊಸೀಜರ್ ಎಲ್ಲಾ ಮಾಡುತ್ತೇವೆ. ಶಸ್ತ್ರಚಿಕಿತ್ಸೆಗೆ ಅಪೂರ್ವ ಇನ್ಫೆಕ್ಷನ್ ಇಲ್ಲದೆ ತ್ವರಿತ ಚೇತರಿಸಲು ಈ ಕೂದಲು ಸಹಾಯ ಮಾಡುತ್ತದೆ. ಶೇವಿಂಗ್ ಬಹಳ ಬಹಳ ಮುಖ್ಯ. ಎರಡನೆಯ ಮುಖ್ಯವಾದುದು ನಮ್ಮ ಬಿಗಿಯಾದ ಗಾರ್ಮೆಂಟ್ಸ್ ಸಡಿಲವಾಗಿ ಬಳಸುವುದನ್ನು ತಪ್ಪಿಸಿ. ಉಡುಪುಗಳ ಈಗಿರುವ ಲೂಡ್ ಸರ್ಕ್ಯುಲೇಷನ್ ಶುಚಿಗೊಳಿಸುವುದು ಸುಲಭ. ಈ ಶಸ್ತ್ರಚಿಕಿತ್ಸೆ ಮಾಡೋಣ. ಬಹಳಷ್ಟು ಜನರು ಬೇಗ ಮುಗಿಸುತ್ತಾರೆ. ಆಮೇಲೆ ಕೆಲಸಕ್ಕೆ ಬಾ ಬಂದು ಸಾಮಾನ್ಯ ಅಂಡರ್ ಗಾರ್ಮೆಂಟ್ಸ್ ಧರಿಸಿ ಆರಂಭಿಸುತ್ತೇವೆ. ಈ ರೀತಿಯ ಪರಿಸ್ಥಿತಿಯಲ್ಲಿ ಟೈಟ್ ಅಂಡರ್ ಎಲ್ಲಾ ಸಲಹೆ. ಮೂರನೇ ಮುಖ್ಯ ವಿಷಯವೆಂದರೆ ನಮ್ಮ ಬಳಿಗೆ ಬರುವುದು. ಲೈಂಗಿಕ ಸಂಪರ್ಕ ಮತ್ತು ಮ್ಯಾಸ್ಟರ್ಬೇಷನ್ ಕಡಿಮೆ ಮಾಡಬೇಕು. ಹದಿನೈದು ದಿನಗಳ ಕಾಲ ತಳ್ಳಬೇಕು. ಏಕೆಂದರೆ ಶಿಶ್ನ ಬಂದು ಹಿಗ್ಗಿದಾಗ ಆ ಹೊಲಿಗೆಗಳು ಸ್ಟೇಪ್ಲರ್ಗಳಾಗಿವೆ. ಬಿಡುವ ಅವಕಾಶಗಳು ಖಂಡಿತವಾಗಿಯೂ ಇರುತ್ತವೆ. ಹಾಗಾಗಿ ಆ ರೀತಿಯ ಪರಿಸ್ಥಿತಿಯಲ್ಲಿ ಖಂಡಿತವಾಗಿಯೂ ನಮ್ಮನ್ನು ತಪ್ಪಿಸಿ. ನಾಲ್ಕನೇ ಶಿಶ್ನ ಮುಂದೋಗದ ಶಿಶ್ನ ತುದಿಯನ್ನು ತೆಗೆದುಕೊಂಡ ನಂತರ ಶಿಶ್ನ ಗ್ಲಾನ್ ಹೆಚ್ಚು ಸೂಕ್ಷ್ಮ ಭಾಗವಿದೆ. ಆದ್ದರಿಂದ ಅಂತಹ ಪರಿಸ್ಥಿತಿಯಲ್ಲಿ ನಾವು ಏನಾದರೂ ಒಂದು ವೈಸ್ಲೈನ್ ಜೇಲು ಇಲ್ಲ ಡಾಕ್ಟರ್ ಸೂಚಿಸುವಂತಹ ಒಂದು ಆಯಿಂಟ್ಮೆಂಟ್ ಕ್ರೀಮ್ ಹಾಕಿದ್ರೆ ಆ ಸೆನ್ಸೇಷನ್ ತಾತ್ಕಾಲಿಕ ಕಡಿಮೆ ಆಗುತ್ತವೆ. ಶೀಘ್ರವಾಗಿ ಸಾಮಾನ್ಯವಾದ ಒಂದು ಅನುಭವಕ್ಕೆ ಬರಲು ಆರಂಭಿಸುತ್ತೇವೆ. ನಂತರ ನಮ್ಮ ಶಕ್ತಿಯುತ ಚಟುವಟಿಕೆಗಳನ್ನು ಮಾಡುವವರು, ಜಿಮ್ಗೆ ಹೋಗುವವರು, ತೂಕ ಎತ್ತುವವರು, ಶಕ್ತಿಯುತ ಶಾರೀರಿಕ ಚಟುವಟಿಕೆಗಳು ಇರುತ್ತಿರುವವರು ಎಲ್ಲರೂ ಬಂದು ಆ ಕೆಲಸದ ಚಟುವಟಿಕೆಗಳನ್ನು ಹತ್ತು ದಿನಗಳಿಂದ ಹದಿನೈದು ದಿನಗಳ ಕಾಲ ತಪ್ಪಿಸುವುದು. ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿರುವವರು ಧಾರಾಳವಾಗಿ ಮರುದಿನ ಬೆಳಿಗ್ಗೆ ನಿಮ್ಮದು ನಾವು ನಿಯಮಿತ ಕೆಲಸಕ್ಕೆ ಬರುವುದಾಗಿ ಹೇಳಬಹುದು. ಮುಖ್ಯವಾದ ವಿಷಯವೆಂದರೆ ಗಾಯದ ಆರೈಕೆ. ಕಂಪಲ್ಸರಿ ಅದನ್ನು ಒಬ್ಬ ಪ್ರಾಪರ್ ಗ್ಯಾಪ್ ವಾಶ್ ಮಾಡಬೇಕು. ಪ್ರತಿದಿನವೂ ಒಂದು ಎರಡರಿಂದ ಐದು ಬಾರಿ ತೊಳೆಯಬೇಕು. ಒಳ್ಳೆಯ ಆಂಟಿಬಯೋಟಿಕ್ ಕ್ರೀಮ್ ಬಳಸಬೇಕು. ಗಾಯದ ಮೇಲೆ ಹಚ್ಚುವುದು ಒಳ್ಳೆಯದು. ಪ್ರತಿಜೀವಕಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ಪೇನ್ ಕಿಲ್ಲರ್ಗಳನ್ನು ತೆಗೆದುಕೊಳ್ಳಬೇಕು. ಗಾಯಕ್ಕೆ ಮಹತ್ವಪೂರ್ಣವಾಗಿವೆ. ಬೇಗ ಗುಣವಾಗುವುದು ಬಹಳ ಮುಖ್ಯ. ಮುಂದೆ ಬರುವುದು ನಮ್ಮದೇ ಸರ್ಜರಿ ನಂತರ ಕೆಲವು ಲಕ್ಷಣಗಳು ಇದ್ದರೆ ಡಾಕ್ಟರ್ನ್ನು ನೋಡಬೇಕು. ಶಸ್ತ್ರಚಿಕಿತ್ಸೆ ಮುಗಿಸಿದ ಕೆಲವು ವಿಷಯಗಳು ಇವೆ, ಡಾಕ್ಟರ್ನ್ನು ನೋಡಬೇಕು. ನೋಡಬೇಕಾದದ್ದು ಆಘಾತಕಾರಿ ಲಕ್ಷಣಗಳು ಸಾಮಾನ್ಯವಾಗಿ ಬರುತ್ತವೆ. ತೊಂಬತ್ತೈದು ಪರ್ಸೆಂಟ್ ಸಮಸ್ಯೆಗಳೇ ಇರಲ್ಲ. ಐದು ಪರ್ಸೆಂಟ್ ರಕ್ತಸ್ರಾವ ಹತ್ತು ದಿನಗಳು ಬೇಕು. ಉಬ್ಬರವಾಗಬಹುದು. ನೀರಿನ ಅಥವಾ ಪಸ್ ಮಾದರಿಯ ಸೀಕ್ರೇಷನ್ಗಳು. ಗಾಯವು ಚೇತರಿಸಲು ವಿಳಂಬವಾಗಬಹುದು. ಪಸ್ನಂತಹ ಸ್ರವಿಸುವಿಕೆಯನ್ನು ಹೇಳಬಹುದು. ಕೆಲವು ಬೆಕ್ಕೆ ಆರನೇ ಗಾಯದಲ್ಲಿ ದಿನಗಳಲ್ಲಿ ಸ್ವಲ್ಪ ವಿಳಂಬವಾಗಬಹುದು. ಈ ಐದು ವಿಷಯಗಳಂತೆ ಇರಿದರೆ ಖಂಡಿತವಾಗಿ ಆ ಡಾಕ್ಟರ್ ಬಂದು ನೀವು ಮತ್ತೆ ರಿಫಿಟ್ ನೋಡಬೇಕು. ಆಗಬೇಕಾದದ್ದು ಅದಕ್ಕೆ ಇರುವ ಚಿಕಿತ್ಸೆ ತುಂಬಾ ಅಗತ್ಯ. ಫಿಮೋಸಿಸ್ ಶಸ್ತ್ರಚಿಕಿತ್ಸೆ ಮುಗಿಸಿದ ನಂತರ ಮೂವತ್ತು ನಿಮಿಷಗಳ ಕಾಲ ಬಹಳ ಜಾಗರೂಕತೆಯಿಂದ ಇರಬೇಕು. ಈ ಏಳು ವಿಷಯಗಳನ್ನು ನೀವು ಗಮನಿಸಬೇಕು. ಆಗನು ಸ್ಪಷ್ಟವಾಗಿ ಹೇಳುತ್ತೇನೆ, ಅರ್ಥ ಮಾಡಿಕೊಳ್ಳಿ. ಮೊದಲನೆಯದಾಗಿ ಮುಖ್ಯವಾದದ್ದು ಬಂದು ನಮ್ಮ ಡ್ರೆಸ್ಸಿಂಗ್ ಮಾಡಿ. ಆ ಡ್ರೆಸ್ಸಿಂಗ್ ಬಂದು ಬಿಗಿಯಾಗಿ ಅಥವಾ ಸಡಿಲವಾಗಿ ತಟ್ಟೆ ಇದ್ದರೆ ನಮ್ಮ ಪೆನಿಸ್ಗೆ ಹೋಗುವ ರಕ್ತದ ಸರಬರಾಜು ಕಡಿಮೆಯಾಗುತ್ತದೆ. ಅದು ಸಡಿಲ ಮತ್ತು ಅಂಟಂಟಾಗಿದ್ದರೆ ಅದು ರಕ್ತಸ್ರಾವವನ್ನು ನಿಲ್ಲಿಸಿ ರಕ್ತಸ್ರಾವವಾಗಬಹುದು. ಎರಡನೆಯದಾಗಿ ಸರಿಯಾದ ಆಂಟಿಬಯೋಟಿಕ್ ಬಳಸಬೇಕು, ಡ್ರೆಸ್ಸಿಂಗ್ ಮಾಡಬೇಕು, ಊರ್ಜಿತವಾಗಿರಬೇಕು. ಮೂರನೆಯದು ಮುಖ್ಯವಾದದ್ದು, ಏನಾದರೂ ರಕ್ತಸ್ರಾವವಾಗುತ್ತದಾ ಅಥವಾ ಏನಾದರೂ ಉಬ್ಬರವಾಗುತ್ತದಾ? ಡ್ರೆಸ್ಸಿಂಗ್ ಬಂದು ರಕ್ತದ ದಾಗು ಆಗುವಾಗ ಅದು ಗೊತ್ತಾಗುತ್ತದೆ. ನಾವು ಹದಿನೈದು ನಿಮಿಷಗಳಿಂದ ಇಪ್ಪತ್ತು ನಿಮಿಷಗಳ ಕಾಲ ನೋಡಬೇಕು. ನಾಲ್ಕನೇ ವಿಷಯ ಮೂತ್ರ ವಿಸರ್ಜನೆ. ಮೂತ್ರವನ್ನು ತಡೆಯಲು ಸಾಧ್ಯವಿಲ್ಲ, ಹೋಗಬಹುದು. ಆ ಡ್ರೆಸ್ಸಿಂಗ್ ಹಾಕಿದರೆ ನನನಿಸುತ್ತಿದ್ದರೂ ಚಿಂತೆ, ಮೂತ್ರ ಬಂದು ನಾನು ಸೋಂಕಿತ ದ್ರವವೇ ಆಗಿದೆ. ಮುಂದಿನ ದಿನ ಡ್ರೆಸ್ಸಿಂಗ್ ತೆಗೆದುಕೊಳ್ಳಬೇಕು. ಹೋಗುವ ತನಕ ಆ ಮೂತ್ರ ವಿಸರ್ಜನೆಯಾಗಿದ್ರೆ ಚಿಂತೆ ಬೇಡ. ಐದನೆಯ ವಿಷಯ ಬಂದು ಆ ಡ್ರೆಸ್ಸಿಂಗ್ ತೆಗೆದು ಬಿಡು, ಮುಂದೊಂದು ದಿನ ಮಾಡಬಹುದು. ಇಲ್ಲವಾದರೆ ಪಕ್ಕದಲ್ಲೇ ವೈದ್ಯರ ನೆರವು ಇರುತ್ತದೆ, ಮುಳಿಯಮ್ಮನು ಬಂದು ಮಾಡಿಸಬಹುದು. ವಿಷಯ ರಿಮೂವ್ ಆದ ಮೇಲೆ ಕಂಪಲ್ಸರಿ ಬ್ಲೀಡಿಂಗ್ ಆಗುತ್ತದೆ. ಬ್ಲೀಡಿಂಗ್ ನೋಡಲೇಬೇಕು. ಬ್ಲೀಡಿಂಗ್ ಇದ್ದರೆ ತಕ್ಷಣ ಆ ಡಾಕ್ಟರ್ ಸಂಪರ್ಕಿಸಬೇಕು. ಮಾಡಬೇಕಾದ ಏಳನೇ ವಿಷಯ ಕಡ್ಡಾಯವಾಗಿದೆ. ಆ ಸ್ಥಳದಲ್ಲಿ ಸರಿಯಾಗಿ ತೊಳೆಯುವುದು ಬಂದಿತು. ದೈನಂದಿನವಾಗಿ ನಿಯಮಿತ ಅಂತರದಲ್ಲಿ ಎರಡು ಅಥವಾ ಮೂರು ಬಾರಿ ಕ್ರೀಮ್ ಮಾಡಬೇಕಾದ ಏಳು ವಸ್ತುಗಳು ಸರಿಯಾಗಿ ಮಾಡಿದರೆ ಗಾಯವು ಸುಲಭವಾಗುತ್ತದೆ. ಫಾಸ್ಟ್ ವೂಂಡ್ Healing ಬಗ್ಗೆ ಚರ್ಚಿಸುತ್ತಿದ್ದೇವೆ. ಪ್ರಶ್ನೆಗಳನ್ನು ಕೇಳಿ. ವೂಂಡ್ Healing ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದೇವೆ. ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನ್ನಲ್ಲಿ ಪ್ರಶ್ನೆಗಳನ್ನು ಕೇಳಿ. ಜೀವನಕ್ಕೆ ಪ್ರೀತಿಯ ಶುಭಾಶಯಗಳೊಂದಿಗೆ Dr Ashok. ಧನ್ಯವಾದಗಳು. ನಮಸ್ಕಾರ.